Sakrebailu aane Bidara ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಾ ಇದೆ. ಆದರೆ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಆನೆಗಳ ಜೀವನ ಶೈಲಿ ಹೇಗಿರುತ್ತೆ, ಇಲ್ಲಿ ಯಾವ ರೀತಿ ಆನೆಗಳನ್ನ ಪಳಗಿಸ್ತಾರೆ, ಇವ್ರಿಗೆ ಯಾವ ರೀತಿ ಫುಡ್ ಕೊಡ್ತಾರೆ, ಮತ್ತು ಆನೆಗಳನ್ನ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ವ್ಯವಸ್ಥೆ ಇದೆ ಅಂತ ತೋರಿಸೋಂಥ ಸಣ್ಣ ಪ್ರಯತ್ನ ಮಾಡ್ತಾ ಇದ್ವಿ. ಅರಣ್ಯ ಇಲಾಖೆ ಇದೊಂದನ್ನ ಒಳ್ಳೆ ಪ್ರವಾಸೋದ್ಯಮ ಸ್ಥಳವಾಗಿ ಮಾಡಿದೆ. ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಮೈಸೂರು, ಬೆಂಗಳೂರು, ಉತ್ತರ ಕನ್ನಡ ಅಲ್ಲಿಂದ ಬರ್ತಾರೆ. ಏನಕ್ಕೆ ಗೊತ್ತಾ? ಆನೆ ನೋಡ್ಲಿಕ್ಕೆ, ಆನೆ ಮೈ ತೊಳಿಲಿಕ್ಕೆ ಮಾತ್ರ ಬರ್ತಾರೆ, ಎಂಜಾಯ್ ಮಾಡ್ಲಿಕ್ಕೆ. ಹಾಫ್ ಡೇ ಇಲ್ಲಿ ಎಂಜಾಯ್ ಮಾಡ್ತಾರೆ. ಬನ್ನಿ ಯಾವ ರೀತಿ ಅಂತ ನೋಡೋಣ ಬನ್ನಿ. ಎಲ್ರಿಗೂ ಕೂಡ ಸಕ್ರೆಬೈಲು ಆನೆ ಶಿಬಿರಕ್ಕೆ ಸ್ವಾಗತ, ಸುಸ್ವಾಗತ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಮಸ್ತೆ.
ನಾಗರಾಜ್ ಸರ್ ಅಂತ. ಸರ್, ನಿಮ್ದು ಇಲ್ಲಿ ಡೆಸಿಗ್ನೇಷನ್?
ನನ್ನ ಡೆಸಿಗ್ನೇಷನ್ ಬಂದು ಉಪವಲಯ ಅರಣ್ಯಾಧಿಕಾರಿ ಅಂತ ಹೇಳಿ, ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಅಂತ ಹೇಳಿ.
ಹಾಂ, ಓಕೆ.
ಹಾಂ,
ಇವತ್ತು ನಮ್ಮನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀರಾ? ಆನೆ ಲೈಫ್ ಸ್ಟೈಲ್ ಏನೆಲ್ಲ ತೋರಿಸ್ತೀರಾ?
ಸೊ ಸೊ ಒಂದು ಕಾಡಿಂದ ನಾವು ಆನೆನ ಹೇಗೆ ತರ್ತೀವಿ ಅನ್ನೋದು ಒಂದು ಒಂದು ಚಿಕ್ಕದೊಂದು, ತುಂಬ ಪೂರ್ತಿ ಕಾಡು ಒಳಗಡೆ ಹೋಗ್ಲಿಕ್ಕಾಗಲ್ಲ, ಹೋಗಿ ಬರೋ ಇಲ್ಲೇ ಬರೋ ದಾರಿಯಲ್ಲಿ ನಾವು ಒಂದು ನೋಡ್ಕೊ ಬರ್ಬೋದು ಹೇಗೆ ಬರುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್ ಒಂದು ಹ್ಮ್.